ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಮೀನರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ಮೀನರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ಭಾವನಾತ್ಮಕ ಸಮತೋಲನ ಮತ್ತು ವೃತ್ತಿಪರ ಪ್ರಗತಿಯ ಸಮಯವಾಗಿದೆ. ಈ ತಿಂಗಳಲ್ಲಿ ನೀವು ನಿಮ್ಮ ಅಂತರ್ದೃಷ್ಟಿಯನ್ನು ನಂಬಿ ಮುನ್ನಡೆಯಲು, ಕಲಾತ್ಮಕ ಆಸಕ್ತಿಗಳನ್ನು ಪೋಷಿಸಲು ಮತ್ತು ಹೊಸ ಅವಕಾಶಗಳನ್ನು ಅನ್ವೇಷಿಸಲು ಸಜ್ಜಾಗುತ್ತೀರಿ. ಈ ವೇಳೆಗೆ ನಿಮ್ಮ ರಾಶಿಯ ಅಧಿಪತಿಯಾದ ಬೃಹಸ್ಪತಿಯು ನಿಮ್ಮ ರಾಶಿಯಲ್ಲಿದ್ದು ನಿಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತಾನೆ. ಈ ಪ್ರಭಾವವು ನಿಮಗೆ ಮಾನಸಿಕ ಶಾಂತಿ ಮತ್ತು ಆತ್ಮವಿಶ್ವಾಸವನ್ನು ನೀಡಬಹುದು. ಆದರೆ ಅತಿಯಾದ ಭಾವನಾತ್ಮಕತೆ ಅಥವಾ ಅತಿಯಾದ ಸೂಕ್ಷ್ಮತೆಯು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬಕ್ಕೆ ಕಾರಣವಾಗಬಹುದು. ಆದ್ದರಿಂದ ಈ ತಿಂಗಳಲ್ಲಿ ನೀವು ವಾಸ್ತವಿಕತೆ ಮತ್ತು ಆದರ್ಶಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳುವುದು ಅತ್ಯಗತ್ಯ. ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಬೃಹಸ್ಪತಿಯು ನಿಮ್ಮ ರಾಶಿಯಲ್ಲಿಯೇ ಇರುವುದರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕತೆ, ಆಧ್ಯಾತ್ಮಿಕ ಒಲವು ಮತ್ತು ಜ್ಞಾನ ಹೆಚ್ಚಾಗುತ್ತದೆ. ನಿಮ್ಮ ನಿರ್ಧಾರಗಳು ಹೆಚ್ಚು ವಿವೇಕಯುತವಾಗಿರುತ್ತವೆ. ಶನಿದೇವರು ನಿಮ್ಮ ಹನ್ನೆರಡನೇ ವೆಚ್ಚ ಭಾವದಲ್ಲಿ ಸ್ಥಿತನಾಗಿದ್ದು ವೆಚ್ಚಗಳನ್ನು ನಿಯಂತ್ರಿಸುವಂತೆ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಗಮನ ಹರಿಸುವಂತೆ ಪ್ರೇರೇಪಿಸುತ್ತಾನೆ. ಇದು ವಿದೇಶಿ ಪ್ರಯಾಣ ಅಥವಾ ಆಧ್ಯಾತ್ಮಿಕ ನಿವೇಶನಗಳಿಗೆ ಉತ್ತಮ ಸಮಯವಾಗಬಹುದು. ಸೂರ್ಯನು ತಿಂಗಳ ಮೊದಲ ಭಾಗದಲ್ಲಿ ನಿಮ್ಮ ಆರನೇ ರೋಗ ಭಾವದಲ್ಲಿದ್ದು ಆರೋಗ್ಯ, ದೈನಂದಿನ ಕೆಲಸಗಳು ಮತ್ತು ಸಾಲಗಳ ಕಡೆಗೆ ನಿಮ್ಮ ಗಮನ ಸೆಳೆಯುತ್ತಾನೆ. ಆಗಸ್ಟ್ ಹದಿನಾರರ ನಂತರ ಸೂರ್ಯನು ಸಿಂಹರಾಶಿಗೆ ಪ್ರವೇಶಿಸಿ ನಿಮ್ಮ ಏಳನೇ ವಿವಾಹ ಭಾವದ ಮೂಲಕ ಪಾಲುದಾರಿಕೆ, ಸಂಬಂಧಗಳು ಮತ್ತು ಸಹಭಾಗಿತ್ವಕ್ಕೆ ಸಂಬಂಧಿಸಿದ ಸಂದರ್ಭಗಳನ್ನು ಒದಗಿಸುತ್ತಾನೆ. ಬುಧನು ಕೂಡ ಸಿಂಹದಲ್ಲಿ ಇರುವುದರಿಂದ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯ ಹೆಚ್ಚುತ್ತದೆ. ಮಂಗಳನು ನಿಮ್ಮ ಹತ್ತನೇ ಕರ್ಮಭಾವದಲ್ಲಿರುವುದರಿಂದ ನಿಮ್ಮ ಶಕ್ತಿ ಮತ್ತು ಚೈತನ್ಯವು ವೃತ್ತಿ ಜೀವನದಲ್ಲಿ ಪ್ರಗತಿ, ಗುರಿಗಳನ್ನು ಸಾಧಿಸಲು ಮತ್ತು ಅಧಿಕಾರವನ್ನು ಪಡೆಯಲು ಹರಿಯುತ್ತದೆ. ಇದು ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಸವಾಲುಗಳನ್ನು ಎದುರಿಸಲು ಉತ್ತಮ ಸಮಯವಾಗಬಹುದು. ಆದರೆ ರಾಹು ನಿಮ್ಮ ಎರಡನೇ ಧನಭಾವದಲ್ಲಿರುವುದರಿಂದ ಹಣಕಾಸು ನಿರ್ವಹಣೆ, ಕುಟುಂಬದ ಸಂಪನ್ಮೂಲಗಳು ಅಥವಾ ಮಾತಿನಲ್ಲಿ ಕೆಲವು ಗೊಂದಲಗಳು ಉಂಟಾಗಬಹುದು. ಆತುರದ ನಿರ್ಧಾರಗಳಿಂದ ದೂರವಿರಿ. ಸಂಯಮ ಮತ್ತು ವಿವೇಚನೆಯಿಂದ ವರ್ತಿಸುವುದು ಯಶಸ್ಸಿಗೆ ಮುಖ್ಯವಾಗಿದೆ. ಮತ್ತೆ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿ, ಗುರುತಿಸುವಿಕೆ ಮತ್ತು ಸವಾಲುಗಳ ಮಿಶ್ರಣವನ್ನು ಎದುರಿಸಬೇಕಾಗಬಹುದು. ಮಂಗಳನ ಪ್ರಭಾವದಿಂದ ನಿಮ್ಮಲ್ಲಿ ಕಾರ್ಯಕ್ಷಮತೆ ಹೆಚ್ಚುತ್ತದೆ ಮತ್ತು ನೀವು ಹೆಚ್ಚು ಜವಾಬ್ದಾರಿಗಳನ್ನು ನಿಭಾಯಿಸಲು ಸಮರ್ಥರಾಗುತ್ತೀರಿ. ಈ ಸಮಯದಲ್ಲಿ ನಿಮ್ಮ ಪ್ರಾಮಾಣಿಕತೆ ಮತ್ತು ಬದ್ಧತೆ ನಿಮಗೆ ಉತ್ತಮ ಸ್ಥಾನಮಾನವನ್ನು ತಂದುಕೊಡಬಹುದು. ಬಡ್ತಿ ಅಥವಾ ಪ್ರಗತಿಗಾಗಿ ಎದುರು ನೋಡುತ್ತಿರುವವರಿಗೆ ಈ ತಿಂಗಳು ಕೆಲವು ಸ್ಪಷ್ಟತೆಗಳು ದೊರೆಯುವ ಸಾಧ್ಯತೆ ಇದೆ. ಮಧ್ಯಮ ಹಂತದ ಉದ್ಯೋಗಿಗಳಿಗೆ ಹೊಸ ಯೋಜನೆಗಳ ನೇತೃತ್ವ ವಹಿಸುವ ಅವಕಾಶ ದೊರೆಯಬಹುದು. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಬದಲಾವಣೆ ಅಥವಾ ಹೊಸ ಪಾತ್ರ ದೊರೆಯಬಹುದು. ದೀರ್ಘಕಾಲ ಒಂದೇ ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಮೇಲಧಿಕಾರಿಗಳ ವಿಶ್ವಾಸ ಇನ್ನಷ್ಟು ಬಲಗೊಳ್ಳುತ್ತವೆ. ತರಬೇತಿ ಕಾರ್ಯಕ್ರಮಗಳು, ಕಾರ್ಯಾಗಾರಗಳು ಅಥವಾ ಸಮ್ಮೇಳನಗಳ ಮೂಲಕ ನಿಮ್ಮ ವೃತ್ತಿಪರ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಇದು ಸೂಕ್ತ ಸಮಯ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ಮತ್ತು ಸಂವಹನವು ಪ್ರಗತಿಗೆ ಸಹಕಾರಿ. ತಿಂಗಳ ಮಧ್ಯಭಾಗದಲ್ಲಿ ಹೊಸ ಪಾಲುದಾರಿಕೆ ಅಥವಾ ಸಹಯೋಗದ ಕುರಿತು ಚರ್ಚೆಗಳು ನಡೆಯಬಹುದು. ಮತ್ತೆ ವ್ಯಾಪಾರ ಸ್ತರದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯವರಿಗೆ ಸೃಜನಶೀಲತೆ, ಆರ್ಥಿಕ ಜಾಗೃತಿ ಮತ್ತು ದೀರ್ಘಕಾಲಿಕ ಲಾಭದ ನಿಲುಕುವ ಸಮಯ. ನಿಮ್ಮ ರಾಶಿಯಲ್ಲಿರುವ ಬೃಹಸ್ಪತಿಯ ಸ್ಥಾನವು ನಿಮ್ಮ ವ್ಯಾಪಾರ ತಂತ್ರಗಳನ್ನು ಪರಿಶೀಲಿಸಲು ಮತ್ತು ದೀರ್ಘಾವಧಿಯ ಲಾಭದಾಯಕ ಯೋಜನೆಗಳನ್ನು ರೂಪಿಸಲು ಒತ್ತಾಯಿಸುತ್ತದೆ. ಮಂಗಳನ ಪ್ರಭಾವದಿಂದ ಹೊಸ ಆದಾಯ ಮೂಲಗಳು ತೆರೆಯುತ್ತವೆ. ಈ ತಿಂಗಳಲ್ಲಿ ವ್ಯಾಪಾರಿಗಳಿಗೆ ಹೊಸ ಹೂಡಿಕೆ, ಬಂಡವಾಳ ಕ್ರೋಢೀಕರಣ ಅಥವಾ ಹೊಸ ಪಾಲುದಾರಿಕೆ ಕುರಿತು ಕೆಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಕಲಾತ್ಮಕ ಕ್ಷೇತ್ರಗಳು, ಆಧ್ಯಾತ್ಮಿಕ ಸೇವೆಗಳು, ಸಲಹಾ ವಲಯ ಮತ್ತು ಆನ್ಲೈನ್ ವ್ಯಾಪಾರದಲ್ಲಿ ಹೆಚ್ಚಿನ ಚಟುವಟಿಕೆ ನಡೆಯಬಹುದು. ಗ್ರಾಹಕರ ತೃಪ್ತಿ ಮತ್ತು ನವೀನ ಸೇವೆಗಳ ಮೇಲೆ ಹೆಚ್ಚು ಗಮನ ಹರಿಸುವುದರಿಂದ ಮಾರಾಟದಲ್ಲಿ ಏರಿಕೆ ಕಾಣಬಹುದು. ಈ ಸಮಯದಲ್ಲಿ ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಲು ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಪ್ರಚಾರಗಳನ್ನು ಪ್ರಾರಂಭಿಸಲು ಅನುಕೂಲಕರವಾಗಿದೆ. ಅನಿಯಂತ್ರಿತ ಖರ್ಚುಗಳು ಅಥವಾ ದುಂದುವೆಚ್ಚದಿಂದ ದೂರವಿರುವುದು ಉತ್ತಮ. ವಿಶೇಷವಾಗಿ ತಿಂಗಳ ಕೊನೆಯ ಭಾಗದಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ವ್ಯಾಜ್ಯಗಳು ಅಥವಾ ಸಾಲ ಸಂಬಂಧಿತ ವಿಷಯಗಳು ಕಾನೂನುಬದ್ಧವಾಗಿ ಇತ್ಯರ್ಥಗೊಳ್ಳುವ ಯೋಗವಿದೆ. ವ್ಯಾಪಾರದೊಳಗೆ ಸಿಬ್ಬಂದಿ ನೇಮಕಾತಿ ಅಥವಾ ನಿರ್ವಹಣಾ ಬದಲಾವಣೆಗಳನ್ನು ಮಾಡುವುದಾದರೆ ಸರಿಯಾದ ಯೋಜನೆಯೊಂದಿಗೆ ಮುಂದುವರಿಯುವುದು ಉತ್ತಮ. ಆನ್ಲೈನ್ ವ್ಯಾಪಾರ, ರಫ್ತು ಆಮದು ವ್ಯವಹಾರಗಳಲ್ಲಿ ಹೊಸ ಅವಕಾಶಗಳು ಬರಬಹುದು. ಇದಲ್ಲದೆ ಸಾಮಾಜಿಕ ಸಂಪರ್ಕಗಳು ಮತ್ತು ನೆಟ್ವರ್ಕಿಂಗ್ ಮೂಲಕ ಹೊಸ ವ್ಯಾಪಾರ ಅವಕಾಶಗಳು ಉದಯಿಸುವ ಸಮಯವಾಗಿದೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ವಿವೇಕ, ಯೋಜನಾಬದ್ಧತೆ ಮತ್ತು ಸಮತೋಲನ ಅತ್ಯಂತ ಅಗತ್ಯ. ಬೃಹಸ್ಪತಿ ಮತ್ತು ಶನಿಯ ಪ್ರಭಾವದಿಂದ ದೀರ್ಘಕಾಲಿಕ ಹೂಡಿಕೆಗಳು ನಿಮಗೆ ಲಾಭದಾಯಕವಾಗಬಹುದು. ಆದರೆ ಅನಿರೀಕ್ಷಿತ ಖರ್ಚುಗಳ ಬಗ್ಗೆ ಎಚ್ಚರಿಕೆ ಅಗತ್ಯ. ಈ ತಿಂಗಳು ಆದಾಯದೊಂದಿಗೆ ಖರ್ಚುಗಳ ಪ್ರಮಾಣವು ಸ್ವಲ್ಪ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಹಣದ ವ್ಯವಹಾರಗಳಲ್ಲಿ ವಿವೇಕ ಮತ್ತು ಸಂಯಮವು ಮುಖ್ಯ.
ಆದಾಯದ ಉತ್ತಮ ಯೋಗ ಈ ತಿಂಗಳಲ್ಲಿದೆ. ಹಿಂದಿನ ಹೂಡಿಕೆಗಳಿಂದ ಅಥವಾ ಹೊಸ ಯೋಜನೆಗಳಿಂದ ಲಾಭ ದೊರೆಯಬಹುದು. ಉದ್ಯೋಗಿಗಳಿಗೆ ಬೋನಸ್ ಅಥವಾ ಹೆಚ್ಚುವರಿ ಆದಾಯದ ಅವಕಾಶಗಳು ಬರಬಹುದು. ವ್ಯಾಪಾರಿಗಳಿಗೆ ಹೊಸ ಆದೇಶಗಳು ಅಥವಾ ದೊಡ್ಡ ಪಾವತಿಗಳು ದೊರೆಯಬಹುದು. ಆದರೆ ಖರ್ಚುಗಳಲ್ಲಿ ಗರಿಷ್ಠ ಎಚ್ಚರಿಕೆ ಅಗತ್ಯ. ವಿಶೇಷವಾಗಿ ವೈಯಕ್ತಿಕ ಅಗತ್ಯಗಳು, ಆಧ್ಯಾತ್ಮಿಕ ಚಟುವಟಿಕೆಗಳು ಮತ್ತು ಪ್ರಯಾಣದಲ್ಲಿ ಹಣ ಅಧಿಕವಾಗಿ ಹರಿಯುವ ಸಾಧ್ಯತೆ ಇದೆ. ಪಿತೃತ್ವದ ಆಸ್ತಿ ಅಥವಾ ಹಳೆಯ ಸಾಲವನ್ನು ತೀರಿಸುವ ಕಾರ್ಯ ಯಶಸ್ವಿಯಾಗಬಹುದು. ಹೊಸ ಬಂಡವಾಳ ಹೂಡಿಕೆಗೆ ಯೋಜನೆ ಮಾಡುತ್ತಿದ್ದರೆ ಇದು ತಾಳ್ಮೆಯಿಂದ ಕಾಯುವ ಕಾಲವಾಗಿದೆ. ತರಾತುರಿಯ ನಿರ್ಧಾರಗಳಿಂದ ದೂರವಿರಿ. ಷೇರು ಮಾರುಕಟ್ಟೆ ಅಥವಾ ಊಹಾತ್ಮಕ ಹೂಡಿಕೆಗಳಲ್ಲಿ ತೊಂದರೆಗಳು ಸಂಭವಿಸಬಹುದು. ಆದ್ದರಿಂದ ಉತ್ತಮ ಮಾರ್ಗದರ್ಶನವಿಲ್ಲದೆ ಹೂಡಿಕೆ ಮಾಡಬೇಡಿ. ಸ್ನೇಹಿತರು ಅಥವಾ ಕುಟುಂಬದವರಿಂದ ಆರ್ಥಿಕ ಸಹಾಯ ಸಾಧ್ಯವಿದೆ. ಆದರೆ ಯಾವುದೇ ಸಾಲ ವಹಿವಾಟಿನಲ್ಲಿ ಎಚ್ಚರದಿಂದಿರಿ. ಈ ತಿಂಗಳು ನಿಮ್ಮ ಹಣಕಾಸಿನ ಶಿಸ್ತು ಮತ್ತು ಬಜೆಟ್ ನಿಯಂತ್ರಣವನ್ನು ಪ್ರದರ್ಶಿಸುವ ಕಾಲವಾಗಿದ್ದು, ಹಣದ ನಿರ್ವಹಣೆಯಲ್ಲಿ ಸಮತೋಲನ ಸಾಧಿಸಿದರೆ ಭವಿಷ್ಯಕ್ಕಾಗಿ ಬಲವಾದ ಆರ್ಥಿಕ ನೆಲೆಯನ್ನು ನಿರ್ಮಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಆಗಸ್ಟ್ ತಿಂಗಳು ಮೀನರಾಶಿಯವರಿಗೆ ಕುಟುಂಬ ಸಂಬಂಧಗಳಲ್ಲಿ ಭಾವನಾತ್ಮಕ ಸಮತೋಲನ ಮತ್ತು ಪರಸ್ಪರ ತಿಳುವಳಿಕೆಯ ಸಮಯವಾಗಿದೆ. ಬೃಹಸ್ಪತಿಯ ಪ್ರಭಾವವು ಕುಟುಂಬದ ಸಾಮರಸ್ಯವನ್ನು ಹೆಚ್ಚಿಸಿದರೆ, ಶನಿಯ ಶಕ್ತಿಯು ಜವಾಬ್ದಾರಿಗಳನ್ನು ನಿಭಾಯಿಸಲು ಪ್ರೇರಣೆ ನೀಡುತ್ತದೆ. ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರದ ಅಗತ್ಯವು ಈ ಸಮಯದಲ್ಲಿ ಹೆಚ್ಚಾಗಬಹುದು. ಪ್ರಾಯೋಗಿಕತೆ ಮತ್ತು ಮುಕ್ತ ಸಂವಹನದಿಂದ ವರ್ತಿಸುವುದು ಫಲಪ್ರದವಾಗಿರುತ್ತದೆ. ಈ ತಿಂಗಳಲ್ಲಿ ಕುಟುಂಬದಲ್ಲಿ ನೀವು ಪ್ರಮುಖ ಪಾತ್ರ ವಹಿಸುವ ಸಾಧ್ಯತೆ ಹೆಚ್ಚು. ಏಕೆಂದರೆ ನಿಮ್ಮ ನಿರ್ಧಾರಗಳು ಅಥವಾ ಕಾರ್ಯಗಳು ಇಡೀ ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರಬಹುದು. ಕುಟುಂಬ ಸದಸ್ಯರ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಆಗಬಹುದು. ಆದರೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಿದರೆ ಪರಿಸ್ಥಿತಿಯನ್ನು ತಿಳಿಗೊಳಿಸಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಕೆಲವು ಕಾಳಜಿಗಳು ಉಂಟಾಗಬಹುದು ಮತ್ತು ವೈದ್ಯಕೀಯ ಸಹಾಯ ಬೇಕಾಗಬಹುದು. ಈ ಸಮಯದಲ್ಲಿ ನಿಮ್ಮನ್ನು ಸಮರ್ಪಿಸಿಕೊಳ್ಳುವ ಮೂಲಕ ಮನೆಯ ಒಗ್ಗಟ್ಟನ್ನು ಕಾಪಾಡಬಹುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಮತ್ತು ಗೌರವ ಅಗತ್ಯವಾಗಬಹುದು. ದಂಪತಿಗಳ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಉಂಟಾದರೂ ತಾಳ್ಮೆಯಿಂದ ಪರಿಹರಿಸಿದರೆ ಸಂಬಂಧ ಬಲಗೊಳ್ಳುತ್ತದೆ. ಬಂಧುಗಳ ಭೇಟಿಗಳು ಅಥವಾ ಕುಟುಂಬ ಸಭೆಗಳು ಸಂತಸದ ಕ್ಷಣಗಳನ್ನು ಉಂಟುಮಾಡಬಹುದು. ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ನಿಮ್ಮ ಗಮನ ಹರಿಯುವುದು. ಇನ್ನು ರಾಹುಗ್ರಹವು ನಿಮ್ಮ ಎರಡನೇ ಭಾವದಲ್ಲಿ ಇರುವುದರಿಂದ ಹಣಕಾಸು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಸಂವಹನದಲ್ಲಿ ಕೆಲವು ಗೊಂದಲಗಳು ಉಂಟಾಗಬಹುದು. ಇದರಿಂದ ಅನಗತ್ಯ ಮನಸ್ತಾಪ ಉಂಟಾಗದಂತೆ ಎಚ್ಚರಿಕೆಯಿಂದ ವರ್ತನೆ ಅಗತ್ಯ. ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯವಿದ್ದರೂ ಕೆಲವೊಮ್ಮೆ ಅವರ ಮಾತುಗಳು ಮನಸ್ಸಿಗೆ ನೋವುಂಟು ಮಾಡಬಹುದು. ಪ್ರತಿಕ್ರಿಯಿಸುವ ಬದಲು ವಿಭಿನ್ನ ದೃಷ್ಟಿಕೋನದಿಂದ ನೋಡುವುದು ಶ್ರೇಷ್ಠ. ಮನೆಗೆ ಹೊಸ ಸದಸ್ಯರ ಆಗಮನ ಅಥವಾ ಆಚರಣೆಗಳು, ಹಬ್ಬಗಳು ನಿಗದಿಯಾಗಬಹುದು. ಕುಟುಂಬದೊಂದಿಗೆ ಸಣ್ಣ ಪ್ರವಾಸ ಅಥವಾ ಸಹಜ ಮಿಲನಕ್ಕಾಗಿ ಈ ತಿಂಗಳು ಉತ್ತಮ ಕಾಲವಾಗಿದೆ. ಸಂವೇದನೆ, ಆಲಿಸುವಿಕೆ ಮತ್ತು ಸಮ್ಮುಖತೆಯ ಮೂಲಕ ನೀವು ಈ ತಿಂಗಳಲ್ಲಿ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಬಹುದು.
ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ಮೀನರಾಶಿಯವರಿಗೆ ದೈಹಿಕವಾಗಿ ಚುರುಕು ಮತ್ತು ಮಾನಸಿಕವಾಗಿ ಶಾಂತಿಯಿಂದ ಕೂಡಿರಬಹುದು. ಆದರೆ ಅತಿಯಾದ ಭಾವನಾತ್ಮಕತೆ ಅಥವಾ ಸೂಕ್ಷ್ಮತೆಯಿಂದಾಗಿ ಆಯಾಸ, ಸಣ್ಣಪುಟ್ಟ ಸಮಸ್ಯೆಗಳು ಅಥವಾ ನಿದ್ರಾಹೀನತೆಯು ಸಂಭವಿಸಬಹುದು. ಚಂದ್ರನ ಸ್ಥಿತಿಯು ಮನಸ್ಸಿನ ಮೇಲೆ ಪ್ರಭಾವ ಬೀರುವುದರಿಂದ ಆಂತರಿಕ ಸಮತೋಲನ ಕಾಪಾಡಿಕೊಳ್ಳುವುದು ಅಗತ್ಯ. ಈ ಸಮಯದಲ್ಲಿ ಆರೋಗ್ಯ ನಿರ್ವಹಣೆಯು ಕೇವಲ ವೈದ್ಯಕೀಯವಷ್ಟೇ ಅಲ್ಲ, ಜೀವನ ಶೈಲಿಯಲ್ಲಿಯೂ ಶಿಸ್ತು ತರಬೇಕಾದ ಅವಶ್ಯಕತೆ ಇದೆ. ಈ ತಿಂಗಳಲ್ಲಿ ಜೀರ್ಣಾಂಗ ಸಂಬಂಧಿ ಸಮಸ್ಯೆಗಳು, ಅಲರ್ಜಿಗಳು ಅಥವಾ ಕಾಲಿಗೆ ಸಂಬಂಧಿಸಿದ ತೊಂದರೆಗಳಿಗೆ ಎಚ್ಚರಿಕೆ ಅಗತ್ಯ. ಶನಿಯ ಪ್ರಭಾವದಿಂದ ರೋಗ ನಿರೋಧಕ ಶಕ್ತಿಯ ಬಗ್ಗೆ ಗಮನ ನೀಡಬೇಕು. ಮಾನಸಿಕ ಒತ್ತಡದಿಂದಾಗಿ ತಲೆನೋವು ಅಥವಾ ಆಯಾಸ ಕಾಣಿಸಿಕೊಳ್ಳಬಹುದು. ಮಿತವಾದ ಆಹಾರ ಸೇವನೆ ಮತ್ತು ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು ಮುಖ್ಯ. ತಿಂಗಳ ಮಧ್ಯಭಾಗದಲ್ಲಿ ಶೀತ, ಕೆಮ್ಮು ಅಥವಾ ಕಾಲೋಚಿತ ಅಲರ್ಜಿಗಳು ಕಡಿಮೆಯಾಗಬಹುದು. ಸಣ್ಣ ಪುಟ್ಟ ಗಾಯಗಳು ಅಥವಾ ಕಾಲು ಜಾರುವ ಘಟನೆಗಳು ಸಾಧ್ಯವಿರುವುದರಿಂದ ದೈಹಿಕ ಚಟುವಟಿಕೆಗಳ ವೇಳೆ ಎಚ್ಚರಿಕೆ ಅಗತ್ಯ. ಈ ಸಮಯದಲ್ಲಿ ಲಘು ವ್ಯಾಯಾಮ, ಯೋಗ ಅಥವಾ ಬೆಳಗಿನ ವಾಯುವಿಹಾರದಿಂದ ದೇಹಕ್ಕೆ ಚುರುಕುತನ ಸಿಗುವುದರ ಜೊತೆಗೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಮಾನಸಿಕವಾಗಿ ಅತಿಯಾದ ಕನಸುಗಾರಿಕೆ, ಅನಿರೀಕ್ಷಿತ ಒತ್ತಡ ಅಥವಾ ಕುಟುಂಬದ ವಿಷಯಗಳ ಆತಂಕದಿಂದಾಗಿ ಅನಿದ್ರೆ, ತಲೆನೋವು ಅಥವಾ ಆಯಾಸದ ಭಾವನೆ ಉಂಟಾಗಬಹುದು. ಈ ಸಂದರ್ಭದಲ್ಲಿ ಆತ್ಮಾವಲೋಕನ, ಧ್ಯಾನ ಅಥವಾ ಶಾಂತ ಸಂಗೀತವನ್ನು ಕೇಳುವಂತಹ ಮನಃಶಾಂತಿಕರ ಕ್ರಿಯೆಗಳು ಅನುಕೂಲಕರವಾಗುತ್ತವೆ. ಆಹಾರದಲ್ಲಿ ಹೆಚ್ಚು ಜಂಕ್ ಫುಡ್, ತಂಪು ಪಾನೀಯಗಳು ಅಥವಾ ಅತಿಯಾದ ಮಸಾಲೆಯುಕ್ತ ಪದಾರ್ಥಗಳನ್ನು ಮಿತಿಗೊಳಿಸುವುದು ಉತ್ತಮ. ಶೀತ ಸಂಬಂಧಿತ ಸಮಸ್ಯೆಗಳು, ಉಸಿರಾಟದ ತೊಂದರೆಗಳು ಅಥವಾ ಚರ್ಮದ ಶುಷ್ಕತೆ ಕಾಣಿಸಬಹುದು. ನೀರಿನ ಸೇವನೆ ಹೆಚ್ಚಿಸುವುದು ಅತ್ಯಗತ್ಯ. ಹಿರಿಯ ಮೀನರಾಶಿಯವರು ಪ್ರತಿದಿನ ಸಣ್ಣ ಆರೋಗ್ಯ ತಪಾಸಣೆಗೆ ಗಮನ ನೀಡುವುದು ಉತ್ತಮ. ಇದೇ ಸಮಯದಲ್ಲಿ ಹಳೆಯ ಕಾಯಿಲೆಗಳ ನಿಯಂತ್ರಣ ಅಥವಾ ಔಷಧ ಚಿಕಿತ್ಸೆ ಫಲಕಾರಿಯಾಗಿ ಸಾಗುವುದು. ಆದರೆ ಔಷಧಿಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಹೊಸ ರೋಗ ಲಕ್ಷಣಗಳು ಕಾಣಿಸಿದರೆ ತಡವಿಲ್ಲದೆ ವೈದ್ಯರನ್ನು ಸಂಪರ್ಕಿಸುವುದು ಒಳಿತು. ವೀಕ್ಷಕರೇ, ನೀವು ಆಗಸ್ಟ್ ತಿಂಗಳು ಆಧ್ಯಾತ್ಮಿಕ ಬೆಳವಣಿಗೆಗೆ ಶ್ರೇಷ್ಠ ಕಾಲವಾಗಬಹುದು. ಈ ತಿಂಗಳಲ್ಲಿ ನೀವು ನಿಮ್ಮ ಆತ್ಮ ಸಾಧನೆಗೆ, ಧ್ಯಾನ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವ ಯೋಗವಿದೆ. ನಿಮ್ಮ ಒಳಗಿನ ಶಕ್ತಿ ಮತ್ತು ಶಾಂತಿಯನ್ನು ನೀವು ಗಂಭೀರವಾಗಿ ಅರಿಯುವ ಹಂತಕ್ಕೆ ಬರುತ್ತೀರಿ. ಇನ್ನೊಬ್ಬರ ಮಾತಿಗೆ ಹೆಚ್ಚು ಪರಿಣಾಮವಾಗಬಾರದು ಎಂಬ ಧಾರ್ಮಿಕ ಧೈರ್ಯ ಬೆಳೆಯಬೇಕು. ನಿಮ್ಮ ನಂಬಿಕೆಯೇ ನಿಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ನಿಮ್ಮ ಮನಸ್ಸು ಗಡಿಬಿಡಿಯಾದರೂ ದೇವತೆಯ ಆರಾಧನೆಯು ಅದಕ್ಕೆ ಔಷಧಿಯಾಗಬಹುದು. ಗುರುವಾರಗಳಂದು ಬೃಹಸ್ಪತಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವುದು ಮತ್ತು ಶನಿವಾರಗಳಂದು ಶನಿದೇವರಿಗೆ ತೈಲಾಭಿಷೇಕ ಮಾಡುವುದು ಶಕ್ತಿಯ ಉತ್ಥಾನಕ್ಕೆ ಕಾರಣವಾಗಬಹುದು. ಪಿತೃ ಆರಾಧನೆಗೂ ಈ ತಿಂಗಳು ಒಳ್ಳೆಯ ಕಾಲವಾಗಿದೆ. ತೊಂದರೆಗೊಳಗಾದ ಮನಸ್ಸಿಗೆ ಮಂಗಳವಾರದಂದು ದುರ್ಗಾದೇವಿಯ ಧ್ಯಾನ ಹಾಗೂ ಸತ್ಸಂಗ ನಿಮ್ಮ ಹೃದಯಕ್ಕೆ ನೆಮ್ಮದಿಯನ್ನು ನೀಡುತ್ತದೆ. ವೀಕ್ಷಕರೇ, ನೀವು ಪ್ರತಿ ಗುರುವಾರ ಬೃಹಸ್ಪತಿ ದೇವರಿಗೆ ಈ ಮಂತ್ರ ಜಪನೆಯನ್ನು ಮಾಡಿ. ಓಂ ಬೃಂ ಬೃಹಸ್ಪತಯೇ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಪಠಿಸಬಹುದು ಮತ್ತು ಪ್ರತಿ ಶನಿವಾರ ಶನಿ ದೇವರ ಜಪವನ್ನು ಮಾಡಿ.
ಓಂ ಶಂ ಶನೈಶ್ಚರಾಯ ನಮಃ ದೈಹಿಕ ಮತ್ತು ಮಾನಸಿಕ ನೆಮ್ಮದಿಗೆ ಸಹಕಾರಿ. ಬೆಳಿಗ್ಗೆ ಹಾಗೂ ಸಂಜೆ ಸಮಯ ದೇವಚಿಂತನೆಗೆ ತುಂಬಾ ಉತ್ತಮ. ಮನಃಶುದ್ಧಿಯಿಂದ ಮಾಡಿದ ಪ್ರಾರ್ಥನೆ, ದೇವರಿಗೆ ಸಮರ್ಪಣೆಯ ಮನೋಭಾವನೆ ನಿಮ್ಮ ಆಂತರಿಕ ಸ್ಥೈರ್ಯವನ್ನು ಹೆಚ್ಚು ಗಟ್ಟಿಯಾಗಿ ರೂಪಿಸುತ್ತದೆ. ಆಗಸ್ಟ್ ತಿಂಗಳು ದೇವಭಕ್ತಿ, ಕರ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಏಳಿಗೆಗೆ ಉತ್ತಮವಾಗಿದೆ. ಆತ್ಮಶಕ್ತಿ ಬೆಳೆಸಲು ಇದು ಒಂದು ಮೃದು ಹಾದಿಯಾಗಿದೆ. ತಾಳ್ಮೆ ಮತ್ತು ಭಕ್ತಿ ನಿಮ್ಮ ಬೆಳವಣಿಗೆಯ ದೀಪವಾಗಲಿ. ನಿಮ್ಮ ಅದೃಷ್ಟದ ಅಂಶಗಳು, ನಿಮ್ಮ ಶುಭ ದಿನಗಳು. ಈ ತಿಂಗಳು ಕೆಲವೊಂದು ದಿನಗಳು ದೇವ ಕಾರ್ಯ, ಉಪವಾಸ, ಉಪಾಸನೆ, ಗೃಹ ಪ್ರವೇಶ, ಶ್ರಾದ್ದ, ಶುಭ ಪ್ರಾರಂಭ, ವ್ಯಾಪಾರ ಒಪ್ಪಂದ ಮುಂತಾದ ಕಾರ್ಯಗಳಿಗೆ ಬಹಳ ಹೆಚ್ಚು ಉತ್ತಮವಾಗಿರುತ್ತವೆ. ಅದರಲ್ಲಿ ಆಗಸ್ಟ್ ಒಂದು ಶುಕ್ರವಾರ ಆಧ್ಯಾತ್ಮಿಕ ಚಿಂತನೆ, ಹಣಕಾಸಿನ ಯೋಜನೆಗಳಿಗೆ ಉತ್ತಮ. ಆಗಸ್ಟ್ ಆರು ಬುಧವಾರ ಬೌದ್ಧಿಕ ಕಾರ್ಯಗಳಿಗೆ, ಸಂವಹನಕ್ಕೆ ಶುಭ. ಆಗಸ್ಟ್ ಹತ್ತು ಭಾನುವಾರ ಕುಟುಂಬದೊಂದಿಗೆ ಸಮಯ ಕಳೆಯಲು, ಸೃಜನಾತ್ಮಕ ಕೆಲಸಗಳಿಗೆ ಉತ್ತಮ. ಆಗಸ್ಟ್ ಹದಿನಾಲ್ಕು ಗುರುವಾರ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳಲು ಗುರುಪೂಜೆಗೆ ಅತ್ಯುತ್ತಮ ದಿನ. ಆಗಸ್ಟ್ ಹದಿನೇಳು ಭಾನುವಾರ ಹೊಸ ಯೋಜನೆಗಳಿಗೆ ಚಾಲನೆ ನೀಡಲು, ಶುಭ ಕಾರ್ಯಗಳಿಗೆ ಉತ್ತಮ. ಆಗಸ್ಟ್ ಇಪ್ಪತ್ತೊಂದು ಗುರುವಾರ ವ್ಯಾಪಾರ ವಿಸ್ತರಣೆಗೆ, ಹೊಸ ಒಪ್ಪಂದಗಳಿಗೆ ಶುಭ. ಆಗಸ್ಟ್ ಇಪ್ಪತ್ತೈದು ಸೋಮವಾರ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಲು, ಪ್ರಯಾಣಕ್ಕೆ ಉತ್ತಮ. ಆಗಸ್ಟ್ ಇಪ್ಪತ್ತೊಂಬತ್ತು ಗುರುವಾರ ಆಧ್ಯಾತ್ಮಿಕ ಜಾಗೃತಿ, ದಾನ ಧರ್ಮಗಳಿಗೆ ಶುಭ. ನಿಮ್ಮ ಶುಭ ಸಮಯಗಳು, ಶುಭ ಕಾರ್ಯಗಳು, ಪೂಜಾ ಪಾಠ, ಮಂತ್ರ ಜಪ, ವ್ಯವಹಾರ ಆರಂಭಗಳಿಗೆ ಈ ಸಮಯಗಳು ಅತ್ಯಂತ ಸೂಕ್ತವಾಗಿವೆ. ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗಿನ ಜಾವ ಐದು ಗಂಟೆ ಹದಿನೈದು ನಿಮಿಷ ಧ್ಯಾನ, ಜಪ, ಯೋಗ, ಆಧ್ಯಾತ್ಮಿಕ ಚಿಂತನೆಗೆ ಶ್ರೇಷ್ಠ. ಮತ್ತು ಸಂಜೆ ಆರು ಐವತ್ತರಿಂದ ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷ. ಶುಭ ಸಂಖ್ಯೆಗಳು: ಮೂರು ಗುರುಬಲ, ಜ್ಞಾನ, ಆಧ್ಯಾತ್ಮಿಕತೆ. ಏಳು ಅಂತರ್ದೃಷ್ಟಿ, ಆಧ್ಯಾತ್ಮಿಕ ಸಂಪರ್ಕ. ಒಂಬತ್ತು ಸಾರ್ವತ್ರಿಕ ಪ್ರೀತಿ, ಕರುಣೆ. ಹನ್ನೆರಡು ಸಂಪೂರ್ಣತೆ, ಸಮತೋಲನ. ಇಪ್ಪತ್ತೊಂದು ಹೊಸ ಆರಂಭ, ಯಶಸ್ಸು. ನಿಮ್ಮ ಅದೃಷ್ಟದ ಬಣ್ಣಗಳು: ಕಡಲ ಹಸಿರು, ಸಿ ಗ್ರೀನ್ ಶಾಂತಿ, ಭಾವನಾತ್ಮಕ ಸಮತೋಲನ ಮತ್ತು ಚಿಕಿತ್ಸಕ ಗುಣಗಳನ್ನು ಹೆಚ್ಚಿಸುತ್ತದೆ. ನೀಲಿ ಬಣ್ಣ ಆಧ್ಯಾತ್ಮಿಕ ಸಂಪರ್ಕ, ಆಳವಾದ ಚಿಂತನೆ ಮತ್ತು ಶಾಂತಿಗೆ ಪೂರಕ. ನೇರಳೆ, ವೈಲೆಟ್ ಅಂತರ್ದೃಷ್ಟಿ, ಆಧ್ಯಾತ್ಮಿಕತೆ ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಹಳದಿ ಬಣ್ಣ ಜ್ಞಾನ, ಅದೃಷ್ಟ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ. ಈ ಬಣ್ಣಗಳ ವಸ್ತ್ರ, ಕಾರ್ಯಾಲಯದ ಸುತ್ತಲಿನ ಬಣ್ಣ, ವಾಹನ ಅಥವಾ ಉಪಕರಣಗಳಲ್ಲಿ ಬಳಸುವುದು ಉತ್ಸಾಹವನ್ನು, ನೆಮ್ಮದಿಯನ್ನು ಒದಗಿಸಬಹುದು. ನೀವು ಗ್ರಹಬಲ, ನಕ್ಷತ್ರ ಸಂಚಾರದ ಪ್ರಕಾರ ದಿನಚರಿಯನ್ನು ವೈಯಕ್ತಿಕವಾಗಿ ರೂಪಿಸಬೇಕಾದರೆ ನಿಮ್ಮ ಜಾತಕದ ಪ್ರಮುಖ ಮಾಹಿತಿ ತಿಳಿಸಿ. ಶುಭ ಸಮಯಗಳಲ್ಲಿ ನೀವು ಯಾವ ಕಾರ್ಯವನ್ನು ಯೋಜಿಸುತ್ತಿದ್ದೀರಿ ಎಂಬುದನ್ನು ಸ್ಪಷ್ಟಪಡಿಸಿದರೆ ನಾನು ಅದಕ್ಕೆ ತಕ್ಕ ಸಲಹೆ ನೀಡುತ್ತೇನೆ.
ವೀಕ್ಷಕರೇ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಮೀನರಾಶಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ಭಾವನಾತ್ಮಕ ಶಾಂತಿ ಮತ್ತು ವೃತ್ತಿಪರ ಯಶಸ್ಸಿನ ತಿಂಗಳು. ಕಾರ್ಯ, ಹಣ, ಆರೋಗ್ಯ, ಸಂಬಂಧಗಳ ಎಲ್ಲ ಕ್ಷೇತ್ರಗಳಲ್ಲಿ ಸಮತೋಲನ ಅಗತ್ಯ. ಅಂತರ್ದೃಷ್ಟಿ ಮತ್ತು ವಾಸ್ತವಿಕತೆಯು ಒಂದೇ ದಾರಿಯಲ್ಲಿ ನಡೆಯಲಿ. ನಿಮ್ಮ ನಿರ್ಧಾರಗಳ ಹಿಂದೆ ಭಾವನೆಗಿಂತ ಬುದ್ಧಿವಂತಿಕೆಯೂ ಇರಲಿ. ಆಗ ಈ ತಿಂಗಳು ನಿಮ್ಮ ಜೀವಿತದಲ್ಲಿ ನವ ಬೆಳಕನ್ನು ತರಬಲ್ಲದು. ವೀಕ್ಷಕರೇ, ಈ ರೀತಿಯಾಗಿ ಮೀನರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.